ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ವಾರ್ಷಿಕವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹತ್ತು ಲಕ್ಷ ರೂಪಾಯಿಗಳು ಅಥವಾ ಅದಕ್ಕಿಂತ ಹೆಚ್ಚು ಹಣ ಬಂದ್ರೆ ಈ ನಿಯಮವನ್ನ ಇದೀಗ ಆದಾಯ ಇಲಾಖೆ ಜಾರಿ ಮಾಡಿದೆ. ಈಗಾಗಲೇ ಈ ನಿಯಮ ಜಾರಿ ಮಾಡಿದ್ರೂ ಕೂಡ ಇದೀಗ ಮತ್ತಷ್ಟು ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟೇಷನ್ ಮಾಡಲಾಗಿದೆ. ಹಾಗಿದ್ರೆ ಏನು ಆ ನಿಯಮ ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ. ಇನ್ನು ಏನೇ ಡೌಟ್ ಇದ್ರೂ ಕೂಡ ನಮ್ ಜೊತೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ಹಣಕಾಸು ವರ್ಷದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಸುಮಾರು ಹತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ನಗದು ಜಮಾ ಮಾಡಿದ್ರೆ ಬ್ಯಾಂಕ್ ಈ ಮಾಹಿತಿಯನ್ನ ನೇರ ತೆರಿಗೆಗಳ ಮಂಡಳಿ ಅಂದ್ರೆ ಸಿ ಬಿ ಡಿ ಟಿಗೆ ವರದಿಯನ್ನ ಮಾಡ್ತದೆ. ಈ ನಿಯಮವು ಕೇವಲ ನಗದು ಜಮೆಗೆ ಮಾತ್ರವಲ್ಲದೆ ಇತರೆ ದೊಡ್ಡ ಮೊತ್ತದ ಹಣಕಾಸು ವಹಿವಾಟುಗಳಿಗೂ ಅನ್ವಯವಾಗ್ತದೆ. ಉದಾಹರಣೆಗೆ ಮ್ಯೂಚುವಲ್ ಫಂಡ್ ಆಗಿರ್ಲಿ, ಇನ್ನು ಷೇರು ಆಗಿರ್ಲಿ, ಬಾಂಡ್, ಇನ್ನು ಸ್ಥಿರ ಠೇವಣಿ, ಎಫ್ ಡಿ ಇತ್ಯಾದಿಗಳಲ್ಲಿನ ಹೂಡಿಕೆಗಳು ಕೂಡ ಇದರ ವ್ಯಾಪ್ತಿಗೆ ಬರ್ತದೆ. ಸೊ ನಿಮ್ಮ ಖಾತೆಗೆ ದೊಡ್ಡ ಮೊತ್ತದ ಹಣ ಜಮಾ ಆಗಿರುವುದು ಅಪಾಯಕಾರಿ ಅಲ್ಲ. ಆದ್ರೆ ಆದಾಯ ತೆರಿಗೆ ಇಲಾಖೆ ಇದೀಗ ಆ ಹಣದ ಮೂಲದ ಬಗ್ಗೆ ಸ್ಪಷ್ಟೀಕರಣ ಕೇಳಬಹುದು ಎನ್ನುವ ಹೊಸ ನಿಯಮವನ್ನ ಇದೀಗ ಸ್ಟ್ರಿಕ್ಟ್ ಆಗಿ ಮತ್ತೆ ಜಾರಿ ಮಾಡಿರುವಂತದ್ದು. ನೀವು ಹತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ನಗದನ್ನ ಜಮಾ ಮಾಡಿದ್ರೆ, ಹೆಚ್ಚು ಹಣವನ್ನ ಜಮಾ ಮಾಡಿದ್ರೆ ಆ ಹಣ ಎಲ್ಲಿಂದ ಬಂತು ಎಂಬುದಕ್ಕೆ ಸರಿಯಾದ ಕಾರಣ ಮತ್ತೆ ದಾಖಲೆಗಳನ್ನ ನೀವು ನೀಡಬೇಕು. ಇದು ನಿಮ್ಮ ಆದಾಯ ತೆರಿಗೆ ರಿಟರ್ನ್ಸ್ ಅಂದ್ರೆ I T R ನಲ್ಲಿ ನೀವು ಘೋಷಿಸಿದ ಆದಾಯಕ್ಕೆ ಮ್ಯಾಚ್ ಆಗಿರ್ಬೇಕು ಅಂತ ಹೇಳಿ ತಿಳಿಸಿರುವಂತದ್ದು. ಉದಾಹರಣೆಗೆ ನಿಮ್ಮ ಸಂಬಳ, ವ್ಯಾಪಾರದಿಂದ ಬಂದ ಲಾಭ, ಆಸ್ತಿ ಮಾರಾಟದಿಂದ ಬಂದ ಹಣ ಅಥವಾ ಕುಟುಂಬದ ಸದಸ್ಯರಿಂದ ಪಡೆದ ಗಿಫ್ಟ್ ಆಗಿರ್ಬೋದು. ಯಾವುದೇ ಸಂದರ್ಭದಲ್ಲಿ ಹಣದ ಮೂಲವನ್ನ ಸಾಬೀತುಪಡಿಸಲು ನಿಮ್ಮ ಬಳಿ ಅದಕ್ಕೆ ಬೇಕಾದಂತಹ ಸೂಕ್ತವಾದ ದಾಖಲೆಗಳು ಇರಲೇಬೇಕು ಅಂತ ಹೇಳಿ ಆದಾಯ ಇಲಾಖೆ ಇದೀಗ ತಿಳಿಸಿರುವಂತದ್ದು. ಸೊ ಒಂದು ವೇಳೆ ನೀವು ಜಮಾ ಮಾಡಿದ ಹಣವು ಅಕ್ರಮ ಮೂಲದಿಂದ ಬಂದಿದೆ ಅಂತ ಹೇಳಿ ಆದಾಯ ತೆರಿಗೆ ಇಲಾಖೆಗೆ ಗೊತ್ತಾದ್ರೆ ಆ ಹಣದ ಮೇಲೆ ಭಾರಿ ತೆರಿಗೆ ಮತ್ತೆ ದಂಡವನ್ನ ವಿಧಿಸುತ್ತೆ. ಇವೆಲ್ಲವನ್ನ ಸೇರಿಸಿದ್ರೆ ನಿಮ್ಮ ಹಣ ಶೇಕಡ ತೊಂಬತ್ತರಷ್ಟು ಭಾಗವು ತೆರಿಗೆ ಮತ್ತೆ ದಂಡದ ರೂಪದಲ್ಲಿ ಹೋಗಿಬಿಡುತ್ತೆ. ಸೊ ನಿಮಗೆ ಕೇವಲ ಶೇಕಡ ಹತ್ತರಷ್ಟು ಮಾತ್ರ ಉಳಿಯುತ್ತೆ. ಸೊ ಹಾಗಾಗಿ ನಿಮ್ಮ ಹಣ ಎಲ್ಲಿಂದ ಬಂತು ಎನ್ನುವುದಕ್ಕೆ ನೀವು ಮೂಲ ದಾಖಲೆಗಳನ್ನ ನೀವು ತೋರಿಸಬೇಕಾಗ್ತದೆ. ಸೊ ಹಾಗಾಗಿ ಹಣದ ಮೂಲಕ್ಕೆ ಸಂಬಂಧಿಸಿದ ದಾಖಲೆಗಳನ್ನ ಸರಿಯಾಗಿ ಇಟ್ಟುಕೊಳ್ಳಿ ಅಂತ ಹೇಳಿ ಇದೀಗ ಆದಾಯ ಇಲಾಖೆ ಹೇಳಿರುವಂತದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ ಕೇಳಿ.